10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ರಚಿತಗೊಂಡಂಥ ಒಂದು ಪಾಠ ಜೀವಕ್ರಿಯೆಗಳು. ದಯವಿಟ್ಟು MANAGOLI SIR ಅಂತಕ್ಕಂಥ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಉನ್ನತ ಸಸ್ಯಗಳಲ್ಲಿ ಆಹಾರ ಪದಾರ್ಥಗಳ ಸಾಗಾಣಿಕೆಯು ಹೇಗೆ ನಡೆಯುತ್ತದೆ, ವಿವರಿಸಿ ಅಂತ ಕೇಳಿದಾಗ, ಸಸ್ಯಗಳಲ್ಲಿ ದ್ವಿತೀಯ ಸಂಶ್ಲೇಷಣೆಯ ಉತ್ಪನ್ನಗಳ ಸಾಗಾಣಿಕೆಯನ್ನು ವಸ್ತು ಸ್ಥಾನಾಂತರಣ ಅಂತ ಹೇಳ್ತೀವಿ. ಇದು ಫ್ಲೋಯಮ್ ಅಂಗಾಂಶದಿಂದ ನಿರ್ವಹಿಸಲ್ಪಡ್ತದೆ. ಈ ವಸ್ತುಗಳು ವಿಶೇಷವಾಗಿ ಬೇರುಗಳು, ಹಣ್ಣುಗಳು ಮತ್ತು ಬೀಜಗಳಂತಹ ಸಂಗ್ರಹಣಾ ಅಂಗಗಳಿಗೆ ಮತ್ತು ಬೆಳೆಯುತ್ತಿರುವ ಅಂಗಗಳಿಗೆ ಪೂರೈಸಲ್ಪಡುತ್ತವೆ. ಆಹಾರ ಮತ್ತು ಇತರ ವಸ್ತುಗಳ ಸ್ಥಾನಾಂತರಣವು ಜರಡಿನಾಳದ ಪಾರ್ಶ್ವ ಸಂಗಾತಿ ಜೀವಕೋಶಗಳಿಂದ ನಿಯಂತ್ರಿಸಲ್ಪಡ್ತದೆ. ವಸ್ತು ಸ್ಥಾನಾಂತರದಲ್ಲಿ ಶಕ್ತಿ ಬಳಕೆಯಾಗುವುದರಿಂದ ಇದನ್ನು ನಾವು ಕ್ರಿಯಾತ್ಮಕ ಸಾಗಾಣಿಕೆ ಅಂತ ಹೇಳ್ತೀವಿ. ವಸ್ತು ಸ್ಥಾನಾಂತರಣವು ಮೇಲ್ಮುಖ ಹಾಗೂ ಕೆಳಮುಖ ಎರಡು ದಿಕ್ಕಿನಲ್ಲಿ ನಡೆಯುತ್ತದೆ. ಪ್ರಾಣಿಗಳ ಉಸಿರಾಟ ಕ್ರಿಯೆಯಲ್ಲಿ ಕೋಶದ್ರವ್ಯದಲ್ಲಿ ನಡೆಯುವ ಮೊದಲನೇ ಹಂತದಲ್ಲಿ ಉಂಟಾಗುವ ಉತ್ಪನ್ನ ಯಾವುದು? ವಾಯುವಿಕೆ ಮತ್ತು ಅವಾಯುವಿಕೆ ಉಸಿರಾಟಗಳ ನಡುವಿನ ಯಾವುದಾದ್ರೂ ಎರಡು ವ್ಯತ್ಯಾಸಗಳನ್ನು ಬರೀರಿ ಅಂತ ಕೇಳಿದರೆ, ಮೊದಲನೇ ಹಂತದಲ್ಲಿ ಗ್ಲುಕೋಸನ್ನು ಪೈರುವೇಟ್ ಆಗಿ ವಿಭಜನೆ ಆಗ್ತದೆ. ವಾಯುವಿಕೆ ಮತ್ತು ಅವಾಯುವಿಕೆ ಉಸಿರಾಟಗಳ ನಡುವಿನ ವ್ಯತ್ಯಾಸಗಳನ್ನು ನೋಡಿದಾಗ, ವಾಯುವಿಕೆ ಉಸಿರಾಟದೊಳಗೆ ಆಕ್ಸಿಜನ್ ಉಪಸ್ಥಿತಿ ಇರುತ್ತದೆ, ಅವಾಯುವಿಕೆ ಉಸಿರಾಟದಾಗ ಆಕ್ಸಿಜನ್ ಅನುಪಸ್ಥಿತಿಯಲ್ಲಿ ಜರುಗುತ್ತದೆ. ಮೈಟೋಕಾಂಡ್ರಿಯಾದಲ್ಲಿ ವಾಯುವಿಕೆ ಉಸಿರಾಟ ನಡೆದರೆ, ಅವಾಯುವಿಕೆ ಉಸಿರಾಟವು ಈಸ್ಟ್ ಕೋಶಗಳಲ್ಲಿ ನಡೀತದೆ. ಹೆಚ್ಚು ಶಕ್ತಿಯ ಬಿಡುಗಡೆ ವಾಯುವಿಕೆ ಉಸಿರಾಟದಲ್ಲಿ ಕಾಣ್ತೀವಿ, ಕಡಿಮೆ ಶಕ್ತಿ ಬಿಡುಗಡೆಯನ್ನು ಅವಾಯುವಿಕೆ ಉಸಿರಾಟದಲ್ಲಿ ಕಾಣ್ತೀವಿ. ವಾಯುವಿಕ ಉಸಿರಾಟದ ಅಂತಿಮ ಉತ್ಪನ್ನಗಳು ಯಾವಪ್ಪ ಅಂದರೆ ಕಾರ್ಬನ್ ಡೈಆಕ್ಸೈಡ್, ಆಕ್ಸೈಡ್, ನೀರು. ಅದೇ ಅವಾಯುವಿಕ ಉಸಿರಾಟದಲ್ಲಿ ಅಂತಿಮ ಉತ್ಪನ್ನಗಳು ಕಾರ್ಬನ್ ಡೈಆಕ್ಸೈಡ್, ಇಥೆನಾಲ್. ಜೈಲಮ್ ಅಂಗಾಂಶದ ಕಾರ್ಯಗಳನ್ನು ಫ್ಲೋಯಮ್ ಅಂಗಾಂಶದ ಕಾರ್ಯಗಳೊಂದಿಗೆ ಹೋಲಿಸಿ ಅಂತ ಕೇಳಿದರೆ, ಜೈಲಮ್ ಮತ್ತು ಫ್ಲೋಯಮ್ಗಳ ವ್ಯತ್ಯಾಸಗಳನ್ನು ಬರೀಬೇಕಾಗತ್ತೆ. ಜೈಲಮ್ಗಳಲ್ಲಿ ನೋಡಿದಾಗ ಸಸ್ಯಗಳಲ್ಲಿ ನೀರಿನ ಸಾಗಾಣಿಕೆಗೆ ಸಹಾಯಕವಾಗಿದೆ, ಫ್ಲೋಯಮ್ ಆಹಾರ ಸಾಗಾಣಿಕೆಯಲ್ಲಿ ಸಹಾಯಕವಾಗಿದೆ. ಜೈಲಮ್ ನೀರಿನ ಸಾಗಾಣಿಕೆಯು ಬೇರುಗಳಿಂದ ಮೇಲ್ಮುಖವಾಗಿ ಮಾತ್ರ ನಡೀತದೆ. ಫ್ಲೋಯಮ್ನಲ್ಲಿ ಮೇಲ್ಮುಖ ಹಾಗೂ ಕೆಳಮುಖ ಎರಡು ದಿಕ್ಕಿನಲ್ಲಿ ಸಾಗ್ತದೆ. ಜೈಲಮ್ನಲ್ಲಿ ನೀರಿನ ಸಾಗಾಣಿಕೆಯಲ್ಲಿ ಶಕ್ತಿಯ ಅವಶ್ಯಕತೆ ಇಲ್ಲ. ಅದೇ ಫ್ಲೋಯಮ್ಗೆ ಬಂದರೆ ಆಹಾರ ಸಾಗಾಣಿಕೆಯಲ್ಲಿ ಶಕ್ತಿ ಬಳಸಲ್ಪಡ್ತದೆ. ಜೈಲಮ್ ಸಂಬಂಧಪಟ್ಟಂತೆ ಬಾಷ್ಪ ವಿಸರ್ಜನೆಯ ಸೆಳೆತದಿಂದ ಸಾಗಾಣಿಕೆ ನಡೀತದೆ.
ಅದೇ ಫ್ಲೋಯಮ್ ಸಂಬಂಧಪಟ್ಟ ಹಂಗೆ ಅಭಿಸರಣ ಒತ್ತಡದ ಪರಿಣಾಮದಿಂದ ಸಾಗಾಣಿಕೆ ನಡೀತದ ಅಂತಕ್ಕಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಇದೇ ಪ್ರಶ್ನೆಯನ್ನು ಹೀಗೂ ಕೇಳ್ಬೋದು: ಸಸ್ಯಗಳಲ್ಲಿ ವಸ್ತು ಸಾಗಾಣಿಕೆಯಲ್ಲಿ ಜೈಲಮ್ ಮತ್ತು ಫ್ಲೋಯಮ್ಗಳ ಪಾತ್ರವನ್ನು ವಿವರಿಸಿ ಅಂತೇಳಿ. ಸೇಮ್ ನಾವು ಜೈಲಮ್ ಸಂಬಂಧಪಟ್ಟ ಹಾಗೆ ಜಲವಾಹಕ ಅಂಗಾಂಶವಾಗಿದೆ. ಎಲೆಗಳಲ್ಲಿ ಬಾಷ್ಪ ವಿಸರ್ಜನೆಯಿಂದ ಉಂಟಾಗುವ ಶೋಷಣೆಯ ಬಲದಿಂದ ಬೇರುಗಳಿಂದ ಹೀರಲ್ಪಟ್ಟ ನೀರು ದೇಹದ ಎಲ್ಲ ಭಾಗಗಳಿಗೆ ಸಾಗಿಸಲ್ಪಡುತ್ತದೆ. ನೀರಿನ ಸಾಗಾಣಿಕೆಯು ಏಕಮುಖವಾಗಿದ್ದು ಮೇಲಕ್ಕೆ ಸಾಗಿಸಲ್ಪಡುತ್ತದೆ. ಫ್ಲೋಯಮ್ ಆಹಾರವಾಹಕ ಅಂಗಾಂಶ. ಇದು ದ್ಯುತಿ ಸಂಶ್ಲೇಷಣೆಯ ಉತ್ಪನ್ನಗಳನ್ನು ಫ್ಲೋಯಮ್ ಅಂಗಾಂಶ ಸಸ್ಯದ ಅಗತ್ಯತೆ ಇರುವ ಭಾಗಗಳಿಗೆ ಪೂರೈಸ್ತದೆ. ಆಹಾರ ಸಾಗಾಣಿಕೆಯು ಜರಡಿನಾಳ ಮತ್ತು ಸಂಗಾತಿ ಜೀವಕೋಶಗಳಿಂದ ನಿಯಂತ್ರಿಸಲ್ಪಡುತ್ತದೆ. ಆಹಾರ ಸಾಗಾಣಿಕೆಯು ಮೇಲ್ಮುಖ ಹಾಗೂ ಕೆಳಮುಖ ಎರಡೂ ದಿಕ್ಕಿನಲ್ಲಿ ಸಾಗಿಸಲ್ಪಡುತ್ತದೆ ಅಂತ ಈ ರೀತಿ ಬರೀಬೇಕಾಗತ್ತೆ. ಎರಡು ಪ್ರಶ್ನೆ ಒಂದೇ, ಬಟ್ ಬರೆಯುವ ವಿಧಾನ ಮಾತ್ರ ವ್ಯತ್ಯಾಸವನ್ನು ಕಾಣ್ತಾ ಇದ್ದೀವಿ. ನೆಫ್ರಾನ್ ರಚನೆಯನ್ನು ತೋರಿಸುವ ಅಂದವಾದ ಚಿತ್ರ ಬರೆದು ಗ್ಲಾಮರುಲಸ್ ಅಂತಕ್ಕಂಥ ಭಾಗವನ್ನು ಗುರುತಿಸಿ ಅಂತ ಕೇಳಿದಾಗ, ಈ ರೀತಿ ನಾವು ಚಿತ್ರವನ್ನು ಬರೆದು ಗ್ಲಾಮರುಲಸ್ ಅಂತಕ್ಕಂಥ ಚಿತ್ರವನ್ನು, ಭಾಗವನ್ನು ಗುರುತಿಸಬೇಕಾಗತ್ತೆ. ಇಲ್ಲಿ ಸುಮಾರು ಭಾಗಗಳನ್ನು ಗುರುತಿಸಿರ್ತಕ್ಕಂಥದ್ದು. ಜಠರ ಮತ್ತು ಸಣ್ಣ ಕರುಳಿನಲ್ಲಿ ಆಹಾರ ಪದಾರ್ಥಗಳ ಪಚನ ಕ್ರಿಯೆಯನ್ನು ವಿವರಿಸಿ ಅಂತ ಕೇಳ್ತಾರೆ. It's most likely questions. ಜಠರದ ಬಗ್ಗೆ ನೋಡಿದಾಗ, ಜಠರದ ಒಳಗೋಡೆಯು ಹೈಡ್ರೋಕ್ಲೋರಿಕ್ ಆಮ್ಲ, ಪೆಪ್ಸಿನ್ ಕಿಣ್ವ ಮತ್ತು ಲೋಳೆಯನ್ನು ಸ್ರವಿಸ್ತದೆ. ಹೈಡ್ರೋಕ್ಲೋರಿಕ್ ಆಮ್ಲವು ಕಿಣ್ವಗಳ ಚಟುವಟಿಕೆಗೆ ಆಮ್ಲೀಯ ಮಾಧ್ಯಮವನ್ನು ಒದಗಿಸ್ತದೆ ಮತ್ತು ಆಹಾರದಲ್ಲಿರ್ತಕ್ಕಂಥ ಸೂಕ್ಷ್ಮಜೀವಿಗಳನ್ನು ನಾಶಗೊಳಿಸ್ತದೆ. ಪೆಪ್ಸಿನ್ ಕಿಣ್ವವು ಪ್ರೋಟೀನನ್ನು ಜೀರ್ಣಿಸುತ್ತದೆ. ಇನ್ನು ಸಣ್ಣ ಕರುಳಿಗೆ ಬಂದಾಗ, ಇದು ಮೇದೋಜೀರಕ ರಸ ಮತ್ತು ಪಿತ್ತರಸವನ್ನು ಪಡೆದುಕೊಳ್ಳುತ್ತದೆ. ಪಿತ್ತರಸವು ಆಹಾರವನ್ನು ಕ್ಷಾರೀಯಗೊಳಿಸ್ತದೆ. ಪಿತ್ತರಸದಲ್ಲಿರ್ತಕ್ಕಂಥ ಕಿಣ್ವಗಳು ಕೊಬ್ಬನ್ನು ಎಮಲ್ಸೀಕರಣಗೊಳಿಸ್ತವೆ. ಮೇದೋಜೀರಕ ರಸದಲ್ಲಿರುವ ಟ್ರಿಪ್ಸಿನ್ ಪ್ರೋಟೀನನ್ನು ವಿಭಜನೆ ಮಾಡ್ತದೆ. ಲೈಪೇಸ್ ಎಮಲ್ಸೀಕರಣಗೊಂಡ ಕೊಬ್ಬನ್ನು ವಿಭಜನೆ ಮಾಡ್ತದೆ. ಕರುಳಿನ ರಸದಲ್ಲಿರ್ತಕ್ಕಂಥ ಕಿಣ್ವಗಳು ಅಂತಿಮವಾಗಿ ಕಾರ್ಬೋಹೈಡ್ರೇಟನ್ನು ಗ್ಲುಕೋಸ್ ಆಗಿ, ಪ್ರೋಟೀನನ್ನು ಅಮೈನೋ ಆಮ್ಲಗಳಾಗಿ ಮತ್ತು ಕೊಬ್ಬನ್ನು ಕೊಬ್ಬಿನ ಆಮ್ಲಗಳಾಗಿ ವಿಭಜನೆ ಮಾಡ್ತದ ಅಂತ ಇಷ್ಟು ಬರೆದ್ರೆ ತಮಗೆ 3 ಅಂಕಗಳಿಗೆ ಮೋಸ ಇಲ್ಲ ಅಂತಕ್ಕಂಥದ್ದನ್ನು ನಾನು ಸ್ಪಷ್ಟಪಡಿಸ್ಬೋದು. ಸಸ್ಯಗಳಲ್ಲಿ ದ್ಯುತಿ ಸಂಶ್ಲೇಷಣೆಯಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ. ಸಸ್ಯಗಳ ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕಲು ಬಳಸುವ ವಿಧಾನಗಳು ಯಾವುವು ಅಂತ ಕೇಳಿದಾಗ, ಸಸ್ಯಗಳು ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕಲು ಬಳಸುವ ವಿಧಾನಗಳು: ಒಂದು, ಎಲೆಗಳ ಉದುರುವಿಕೆಯಿಂದ ಅವುಗಳಲ್ಲಿ ಸಂಗ್ರಹವಾದ ತ್ಯಾಜ್ಯಗಳು ಹೊರಹಾಕಲ್ಪಡ್ತವೆ. ಎರಡು, ಝೈಲಮ್ಗಳಲ್ಲಿ ಸಂಗ್ರಹವಾದ ತ್ಯಾಜ್ಯಗಳನ್ನು ನಾವು ರಾಳ ಮತ್ತು ಅಂಟುಗಳ ರೂಪದಲ್ಲಿ ಹೊರಹಾಕ್ತವೆ ಅಂತಕ್ಕಂಥ ಕಾಣ್ತೀವಿ. ಸಸ್ಯಗಳು ತಮ್ಮ ಸುತ್ತಲಿನ ಮಣ್ಣಿನಲ್ಲಿ ಕೂಡ ಕೆಲವು ತ್ಯಾಜ್ಯ ವಸ್ತುಗಳನ್ನು ವಿಸರ್ಜಿಸುತ್ತವೆ. ಹೀಗೆ ಇವೆಲ್ಲವೂ ಕೂಡ ಸಸ್ಯಗಳ ತ್ಯಾಜ್ಯ ಪದಾರ್ಥಗಳನ್ನು ಹೊರಹಾಕುವ ಕೆಲವು ವಿಧಾನಗಳಂತ ಕೂಡ ನಾವು ತಿಳ್ಕೋಬಹುದು. ಮಾನವರಲ್ಲಿ ಇಮ್ಮಡಿ ಪರಿಚಲನೆಯ ಹಂತಗಳನ್ನು ವಿವರಿಸಿ ಅಂತೆ 3 ಅಂಕಕ್ಕೆ ಕೇಳ್ತಾರೆ. ರಕ್ತವು ಒಂದು ಸಂಪೂರ್ಣ ಪರಿಚಲನೆಯಲ್ಲಿ 2 ಬಾರಿ ಹೃದಯವನ್ನು ಪ್ರವೇಶಿಸುವುದರಿಂದ ಇದನ್ನು ಇಮ್ಮಡಿ ಪರಿಚಲನೆ ಅಂತ ಹೇಳ್ತೀವಿ. ಆಮ್ಲಜನಕ ರಹಿತ ರಕ್ತವು ದೇಹದ ವಿವಿಧ ಭಾಗಗಳಿಂದ ಮೊದಲು ಹೃದಯವನ್ನು ಪ್ರವೇಶ ಮಾಡ್ತದೆ. ಹೃದಯದಿಂದ ಶ್ವಾಸಕೋಶಕ್ಕೆ ತೆರಳಿ ಅನಿಲ ವಿನಿಮಯ ಮೂಲಕ ರಕ್ತವು ಆಮ್ಲಜನಕ ಸಹಿತವಾಗ್ತದೆ. ಶ್ವಾಸಕೋಶದಿಂದ ಆಮ್ಲಜನಕ ಸಹಿತ ರಕ್ತವು ಪುನಃ ಹೃದಯವನ್ನು ತಲುಪಿ ಅಲ್ಲಿಂದ ದೇಹದ ವಿವಿಧ ಭಾಗಗಳಿಗೆ ಸಾಗಿಸಲ್ಪಡ್ತದ ಅಂತಕ್ಕಂಥ ಕಾಣ್ತಾ ಇದ್ದೀವಿ. ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಅಂಶಗಳು ಯಾವುವು? ಈ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ತಿಳಿಸಿ. ಪ್ರಕ್ರಿಯೆಯನ್ನು ಸರಿದೂಗಿಸಿದ ರಾಸಾಯನಿಕ ಸಮೀಕರಣದ ಮೂಲಕ ಸ್ಪಷ್ಟೀಕರಿಸಿ ಅಥವಾ ವ್ಯಕ್ತಪಡಿಸಿ ಅಂತ ಕೇಳ್ತಾರೆ. ಅವಾಗ ತಾವು ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಅಂಶಗಳು ಯಾವುವು ಅಂತ ಬರೀಬೇಕು. ಒಂದು, ಸೂರ್ಯನ ಬೆಳಕು ಬೇಕು, ಕಾರ್ಬನ್ ಡೈಆಕ್ಸೈಡ್, ಪತ್ರ ಹರಿತ್ತು ಮತ್ತು ನೀರು. ಈ ಪ್ರಕ್ರಿಯೆಯಲ್ಲಿ ಜರುಗುವ ಘಟನೆಗಳನ್ನು ವಿವರಿಸಿ ಅಂತ ಕೇಳಿದರೆ ಅದರಾಗ ಒಂದನೇ ಘಟನೆ ಕ್ಲೋರೋಫಿಲ್ನಿಂದ ಬೆಳಕಿನ ಶಕ್ತಿ ಹೀರುವಿಕೆ ಆಗತ್ತೆ. ಎರಡು, ಬೆಳಕಿನ ಶಕ್ತಿಯು ರಾಸಾಯನಿಕ ಶಕ್ತಿಯಾಗಿ ಪರಿವರ್ತನೆಯಾಗುವುದು. ಈ ಪ್ರಕ್ರಿಯೆಯ ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಬರಿ ಅಂತ ಹೇಳ್ತಾರೆ. ಅವಾಗ ತಾವು ಬರಿಬೇಕಾಗತ್ತೆ 6CO2 plus 12H2O chlorophyll ಮತ್ತು ಸೌರ ಬೆಳಕನ್ನು ಬರೆದು C6H12O6 ಅಂದರೆ glucose plus 6O2 plus 6H2O. ರಕ್ತ ಪರಿಚಲನೆಯಲ್ಲಿ ಅಪಧಮನಿ, ಅಭಿಧಮನಿ ಹಾಗೂ ಲೋಮನಾಳಗಳ ಕಾರ್ಯಗಳು ಪರಸ್ಪರ ಒಂದಕ್ಕೊಂದು ಹೇಗೆ ಸಂಬಂಧಿಸಿವೆ ಅಂತ ಪ್ರಶ್ನೆ ಕೇಳಿದರೆ, ಅಪಧಮನಿಗಳು ಹೃದಯದಿಂದ ಆಕ್ಸಿಜನ್ ಸಮೃದ್ಧ ರಕ್ತವನ್ನು ದೇಹದ ಪ್ರತಿಯೊಂದು ಭಾಗಕ್ಕೆ ಕೊಂಡೊಯ್ಯುತ್ತವೆ ಅಂತ ಬರೀಬೇಕು. ಅಪಧಮನಿಗಳು ಕೋಶೀಯ ಹಂತದಲ್ಲಿ ಕವಲೊಡೆದು ಸಣ್ಣ ಲೋಮನಾಳಗಳಿಗೆ ಪದಾರ್ಥಗಳನ್ನು ಜೀವಕೋಶಕ್ಕೆ ತಲುಪಿಸುತ್ತವೆ. ನಂತರ ಲೋಮನಾಳಗಳು ಒಟ್ಟಿಗೆ ಸೇರಿ ಜೀವಕೋಶಗಳಲ್ಲಿನ ತ್ಯಾಜ್ಯ ವಸ್ತುಗಳನ್ನು ಅಭಿಧಮನಿಗೆ ಕೊಂಡೊಯ್ಯುತ್ತವೆ. ಹಾಗಾಗಿ ಅಭಿಧಮನಿಗಳು ರಕ್ತವನ್ನು ಪುನಃ ಹೃದಯಕ್ಕೆ ಕೊಂಡೊಯ್ಯುವ ಕಾರ್ಯವನ್ನು ಮಾಡ್ತವೆ ಅಂತಕ್ಕಂಥದ್ದು ನಾವು ತಿಳ್ಕೊಂಡಿದ್ದೀವಿ.
ವಿಜ್ಞಾನ ಲೋಕ ಅಂದರೆ ಎಜ್ಯುಕೇರ್ ವಿಜಿಯನ್ ಆಗಿರಬಹುದು, ಹಾಗೆ MANAGOLI SIR ಅಂತಕ್ಕಂಥದ್ದಾಗಿರ್ಬೋದು. ಇವು ನನ್ನ ಯೂಟ್ಯೂಬ್ ಚಾನೆಲ್ಗಳು. ಹಾಗಾಗಿ ಶ್ರೀ ಸಂಗೊಂಡ YB ಸರ್ಕಾರಿ ಪ್ರೌಢಶಾಲೆ ತಳವಾಡ ಶಿಕ್ಷಕರು ರಚಿತಗೊಂಡಂತಹ ಕೆಲವೊಂದಿಷ್ಟು ಯೂಟ್ಯೂಬ್ಗಳನ್ನು ತಾವು ಸಬ್ಸ್ಕ್ರೈಬ್ ಮಾಡಿ ಅಂತಕ್ಕಂಥ ಮಾತನ್ನು ಹೇಳ್ತಾ ಇದ್ದೀನಿ. ಸುಮಾರು ವಿಡಿಯೋಗಳು 10ನೇ ತರಗತಿಯ ವಿದ್ಯಾರ್ಥಿಗಳಿಗಾಗಿ ಹೇಳಿ ಮಾಡಿಸಿರ್ತಕ್ಕಂಥವು, ಸುಮಾರು ಅಂಕಗಳನ್ನು ಪರೀಕ್ಷೆಯಲ್ಲಿ ಗಳಿಸಬಹುದು. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿ MANAGOLI SIR.